ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ನಮ್ಮ ಹತೋಟಿಯಲ್ಲಿಟ್ಕೊಳ್ಳುವಂಥದ್ದು, ಅಂದರೆ ಒಬ್ಬ ವ್ಯಕ್ತಿಯನ್ನು ನಮ್ಮ ಕೈವಶ ಮಾಡಿಸಿಕೊಳ್ಳು, ಆ ವ್ಯಕ್ತಿಯನ್ನು ನಾವು ಹೇಳಿದ ರೀತಿ ನಡೆದುಕೊಳ್ಳುವ ಹಾಗೆ ಒಂದು ತಂತ್ರ ವಿಧಾನವನ್ನು ತಿಳಿದುಕೊಳ್ಳೋಣ. ಅನೇಕ ವೀಕ್ಷಕರು, ಗುರುಗಳೇ ಸಾಕಷ್ಟು ತಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀರಿ, ಕೆಲವೊಂದು ಉಪಾಯಗಳನ್ನು ನಾವು ಪ್ರಯತ್ನ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸರಳಾತಿ ಸರಳ ರೂಪದಲ್ಲಿರ್ತಕ್ಕಂತಹ ಮನೆಯಲ್ಲೇ ಪ್ರಯತ್ನ ಮಾಡ್ತಕ್ಕಂತಹ ಒಂದು ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಮತ್ತು ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ಮೊದಲಿಗೆ ಈ ರೀತಿ ಒಂದು ಉಪಾಯಗಳನ್ನು ಯಾರು ಯಾವ ಉದ್ದೇಶಕ್ಕಾಗಿ ಪ್ರಯತ್ನ ಮಾಡಬೇಕೆಂಬುದನ್ನು ತಿಳಿಯೋಣ. ಉದಾಹರಣೆಗೆ ನನಗೆ ಬಂದಿರತಕ್ಕಂತಹ ಕರೆಗಳು ಮತ್ತು ಕಾಮೆಂಟ್ಗಳಲ್ಲಿ ಮುಖ್ಯವಾಗಿ ಕುಟುಂಬ ಸಮಸ್ಯೆಗಳು, ದಾಂಪತ್ಯ ಜೀವನದಲ್ಲಿ ಪತಿ ಅಥವಾ ಪತ್ನಿಯರ ನಡುವೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳಾಗಿರಬಹುದು, ಕುಟುಂಬ ಸದಸ್ಯರು ಯಾರಾದರೂ ನಿಮಗೆ ಹೊಂದಾಣಿಕೆ ಆಗದೆ, ಅಥವಾ ಮನೆಯಲ್ಲಿ ಮಕ್ಕಳು ಹಿರಿಯರ ಮಾತು ಕೇಳದೇ ಇರತಕ್ಕಂತಹ ಸಮಯದಲ್ಲಿ, ನಾವು ಕೆಲಸ ಮಾಡ್ತಕ್ಕಂತಹ ಕಚೇರಿಗಳಲ್ಲಿ ನಮ್ಮ ಸಹೋದ್ಯೋಗಿಗಳಿರಬಹುದು ಅಥವಾ ನಮ್ಮ ಮೇಲಾಧಿಕಾರಿಗಳಿಂದ ಯಾವುದಾದ್ರೂ ಸಮಸ್ಯೆಗಳಾದಾಗ ಆ ವ್ಯಕ್ತಿಗಳು ನಮಗೆ ಅನುಕೂಲಕರವಾಗಿ ನಡೆದುಕೊಳ್ಳೋದಕ್ಕೆ, ಇಬ್ಬರ ನಡುವೆ ಒಳ್ಳೆ ಬಾಂಧವ್ಯ ಬೆಳೀಲಿಕ್ಕೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಬಹಳಷ್ಟು ಜನ ದಂಪತಿಗಳು ಕರೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಒಬ್ಬರಿಂದ ಒಬ್ಬರು ದೂರ ಆಗಿರ್ತಾರೆ. ಗುರುಗಳೇ, ಪತಿ ನನ್ನನ್ನು ಬಿಟ್ಟು ದೂರ ಹೋಗಿದ್ದಾರೆ ಅಥವಾ ಪತ್ನಿ ನನ್ನಿಂದ ದೂರವಾಗಿದ್ದಾರೆ, ಹೀಗೆ ಅನೇಕರು ಇದೇ ವಿಚಾರವಾಗಿ ಕರೆಗಳನ್ನು ಮಾಡಿ ಶಕ್ತಿಯುತವಾಗಿರ್ತಕ್ಕಂತಹ ಒಂದು ಉಪಾಯವನ್ನು ತಿಳಿಸ್ಕೊಡಿ, ಶೀಘ್ರವಾಗಿ ಲಾಭ ಪಡೆಯಬೇಕು, ಯಾರ ಸಹಾಯವೂ ಇಲ್ಲದೆ ಸ್ವತಃ ನಿಮ್ಮ ಕೈಗಳಲ್ಲೇ ಪ್ರಯತ್ನ ಮಾಡಬಹುದಾದಂತಹ ಒಂದು ತಂತ್ರ ವಿಧಾನವನ್ನು ಇಂದಿನ ಸಂಚಿಕೆಯಲ್ಲಿ ತೋರಿಸ್ತಾ ಇದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಅರ್ಥವಾಗೋದಿಲ್ಲ. ಅಲ್ಪ ಜ್ಞಾನ ಎಂದಿಗೂ ಕೆಲಸಕ್ಕೆ ಬಾರದು. ಹಾಗೆ ಬಹಳಷ್ಟು ನಾಸ್ತಿಕರಿರ್ತಾರೆ. ದೈವಶಕ್ತಿ, ಮಂತ್ರಶಕ್ತಿ, ಯಂತ್ರಗಳಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥವರು ತಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ವಿಡಿಯೋನ ಇಲ್ಲೇ ಇಲ್ಲಿಗೆ ಸ್ಕಿಪ್ ಮಾಡಬಹುದು. ತಂತ್ರಶಾಸ್ತ್ರಗಳಲ್ಲಿ ಭರವಸೆ ಇಟ್ಟು, ಅಂದರೆ ಪರಿಪೂರ್ಣವಾದ ನಂಬಿಕೆಯಿಂದ ನಾನು ಪ್ರಯತ್ನ ಮಾಡ್ತೇನೆ, ನಾನು ಇದರಿಂದ ಲಾಭ ಪಡಿತೇನೆ ಎಂಬ ಮನದಲ್ಲಿ ಉದ್ದೇಶ ಇರ್ತಕ್ಕಂಥವರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ನೀವು ಮಾಡ್ತಕ್ಕಂತಹ ಪ್ರಯತ್ನದಲ್ಲಿ ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನಿಮ್ಮ ಈ ಕಾರ್ಯದಲ್ಲಿ ಶೀಘ್ರವಾಗಿ ನಿಮಗೆ ಫಲವನ್ನು ಪ್ರಸಾದಿಸಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಇಂದಿನ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದು ಹೇಗೆ ಎಂಬುದನ್ನು ಮೊದಲು ತಿಳಿದುಕೊಳ್ಳೋಣ. ಬಹಳ ಸರಳವಾಗಿರ್ತಕ್ಕಂತಹ ವಸ್ತುಗಳು ನಮಗೆ ಬೇಕಾಗಿರ್ತಕ್ಕಂತಹ ವಸ್ತು ಒಂದು ವಿಳೆದೆಲೆ, ಹಾಗೆ ಒಂದು ಲಿಂಬೆ ಹಣ್ಣಿನ ಅಗತ್ಯ ಮಾತ್ರವೇ ಇರ್ತದೆ. ಬಹಳ ಸುಲಭವಾಗಿರ್ತಕ್ಕಂತಹ ತಂತ್ರವಿಧಾನ. ಯಂತ್ರ ರಚನೆ ಮಾಡಲಿಕ್ಕೆ ನೀವು ಯಾವುದಾದ್ರೂ ಒಂದು ಮಾರ್ಕರ್ನ ಸಹಾಯದಿಂದ ಎಲೆಯ ಮೇಲೆ ಯಂತ್ರವನ್ನು ರಚನೆ ಮಾಡಬೇಕು. ನಾನು ನಿಮಗೆ ಈ ದಿನ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚನೆ ಮಾಡಿ ತೋರಿಸಲಿಕ್ಕೆ ಸಾಧ್ಯವಾಗ್ತಿಲ್ಲ. ಎಲೆಯ ಮೇಲೆ ನಾನು ಯಂತ್ರವನ್ನು ನೇರವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ ಬರೆಯುವಂಥದ್ದು. ನಿಮಗೆಲ್ಲ ಎಲೆಯ ಮೇಲೆ ಬರೆಯತಕ್ಕಂತಹ ಯಂತ್ರವು ಕಾಣಿಸುತ್ತೆ ಎಂಬ ಉದ್ದೇಶದಿಂದಲೇ ಈ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಮೊದಲಿಗೆ ಎಲೆಯ ಮಧ್ಯಭಾಗದಲ್ಲಿ ಒಂದು ಚೌಕ ಆಕಾರವನ್ನು ರಚನೆ ಮಾಡಿಕೊಳ್ಬೇಕು. ಈ ಒಂದು ಎಲೆಯ ಮೇಲೆ ಬರೀಲಿಕ್ಕೆ ನೀವು ಯಾವುದಾದ್ರೂ ಪೆನ್ ಅಥವಾ ಮಾರ್ಕರ್ನ ಸಹಾಯದಿಂದ ಬರೆದುಕೊಳ್ಳಬಹುದು. ಒಂದು ಚೌಕಾಕಾರವನ್ನು ರಚನೆ ಮಾಡಿ ನೋಡಿ, ಈ ಚೌಕಾಕಾರದ ಒಳಭಾಗದಲ್ಲಿ ನಾಲ್ಕು ಮನೆಗಳು ಬರೋ ರೀತಿ ನೋಡಿ, ಮಧ್ಯದಲ್ಲಿ ಒಂದು ಗೆರೆ, ಮೇಲಿಂದ ಕೆಳಭಾಗಕ್ಕೊಂದು ಗೆರೆ ಹಾಕ್ಕೊಂಡ್ರೆ ಸಾಕು, ನಾಲ್ಕು ಮನೆಗಳು ಕಾಣುತ್ತವೆ. ಈಗ ಈ ಯಂತ್ರದ ಮಧ್ಯಭಾಗದಲ್ಲಿ ಕೆಲವೊಂದು ಬೀಜಾಕ್ಷರಗಳನ್ನು ಬರೀಬೇಕು. ಮೊದಲಿಗೆ ಕ್ರೀಮ್ ಎಂಬ ಬೀಜಾಕ್ಷರವನ್ನು ಬರೀಬೇಕು. ಕ್ರೀಮ್ ಎಂಬ ಬೀಜಾಕ್ಷರ. ಎರಡನೇ ಮನೆಯಲ್ಲಿ ಶ್ರೀಂ ಎಂಬ ಬೀಜಾಕ್ಷರ. ಮೂರನೇ ಮನೆಯಲ್ಲಿ ಕ್ಲೀಂ ಕ್ಲೀಂ ಎಂಬ ಬೀಜಾಕ್ಷರ. ನಾಲ್ಕನೇ ಮನೆಯಲ್ಲಿ ರಮ್ ಎಂಬಂತಹ ಬೀಜಾಕ್ಷರವನ್ನು ಬರೀಬೇಕು. ರಮ್ ಎಂಬ ಬೀಜಾಕ್ಷರವನ್ನು ಬರೀಬೇಕು. ನಿಮಗೆ ಕಾಣುತ್ತಿದೆ ಎಂದು ನಾನು ಭಾವಿಸಿದ್ದೇನೆ. ನಂತರ ಈ ಚೌಕಾಕಾರದ ನಾಲ್ಕು ಮೂಲೆಗಳಲ್ಲೂ ಸಂಖ್ಯೆಗಳನ್ನು ಬರೀಬೇಕಾಗಿರ್ತದೆ. ಆ ಸಂಖ್ಯೆಗಳು ಯಾವುದು ಅಂದರೆ, ಮೊದಲಿಗೆ ಮೇಲ್ಭಾಗದ ಎಡಬದಿಯಲ್ಲಿ ಎಪ್ಪತ್ತ ಏಳು, ನಂತರ ಬಲಬದಿಯಲ್ಲಿ ಅರವತ್ತ ಆರು ಎಂಬ ಸಂಖ್ಯೆಯನ್ನು ಬರೀಬೇಕು. ಕೆಳಬದಿಯಲ್ಲಿ ಐವತ್ತ ಐದು ಮತ್ತು ನಲವತ್ತ ನಾಲ್ಕು ಎಂಬ ಸಂಖ್ಯೆಯನ್ನು ಬರೀಬೇಕು. ಇದಾದ ನಂತರ ಎಲೆಯ ಮೇಲ್ಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀ. ಎಲೆಯ ಮೇಲ್ಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀಬೇಕು. ನಂತರ ಈ ಒಂದು ಯಂತ್ರ ಏನು ರಚನೆ ಮಾಡಿದ್ದೇವೆ ನಾವು ವೀಳ್ಯದೆಲೆಯಲ್ಲಿ, ಈ ಎಲೆಯ ಎಡಬದಿಯಲ್ಲಿ ನೀವು ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀರಿ, ವ್ಯಕ್ತಿಯ ಹೆಸರನ್ನು ಎಲೆಯ ಎಡಭಾಗದಲ್ಲಿ ಬರೀಬೇಕು. ವ್ಯಕ್ತಿಯ ಹೆಸರನ್ನು ಎಲೆಯ ಎಡಭಾಗದಲ್ಲಿ, ತಮ್ಮ ಹೆಸರು, ನೀವು ನಿಮ್ಮ ಹೆಸರನ್ನು ಎಲೆಯ ಬಲಬದಿಯಲ್ಲಿ ಬರೀಬೇಕು. ನೋಡಿ, ಇಷ್ಟೇ ಯಂತ್ರ ರಚನೆ, ಬಹಳ ಸರಳವಾಗಿದೆ. ಚೌಕಾಕಾರವನ್ನು ರಚನೆ ಮಾಡಿದ್ದೇವೆ. ಅದರ ಒಳಭಾಗದಲ್ಲಿ ನಾಲ್ಕು ಮನೆಗಳನ್ನು ಬರುವ ರೀತಿ ಬರೆದಿದ್ದೇವೆ. ಮೊದಲ ಮನೆಯಲ್ಲಿ ಕ್ರೀಮ್, ಶ್ರೀಂ, ಕ್ಲೀಂ ಮತ್ತು ರಮ್ ಎಂಬ ಬೀಜಾಕ್ಷರಗಳು. ಸಂಖ್ಯೆಗಳು ಎಪ್ಪತ್ತೇಳು, ಅರವತ್ತಾರು, ಐವತ್ತೈದು, ನಲವತ್ತ್ನಾಲ್ಕು ಸಂಖ್ಯೆಗಳನ್ನು ಬರೆದಿದ್ದೇವೆ. ಯಂತ್ರದ ಮೇಲ್ಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆ, ಎಡಬದಿಯಲ್ಲಿ ನೀವು ಯಾವ ವ್ಯಕ್ತಿಗಾಗಿ ಈ ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿಯ ಹೆಸರಿದೆ, ಬಲಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಬೇಕು. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ. ಬಹಳಷ್ಟು ಜನ ಗುರುಗಳೇ, ಮನೆಯಲ್ಲಿ ನಮ್ಮಿಬ್ಬರ ನಡುವೆ ಬಹಳಷ್ಟು ಭಿನ್ನಾಭಿಪ್ರಾಯಗಳಿದೆ, ನಾನೊಂದು ರೀತಿ ಹೇಳಿದರೆ ಅವರೊಂದು ರೀತಿ ಅರ್ಥ ಮಾಡ್ಕೊಳ್ತಾರೆ. ಕೆಲವೊಂದು ಸರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನೀವು ಹೇಳುವಂಥದ್ದು ಮಾತು ಅವರು ಬೇರೊಂದು ರೀತಿಯಲ್ಲಿ ಅರ್ಥ ಮಾಡಿಕೊಳ್ತಾರೆ. ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರ್ತದೆ. ಅದು ದಂಪತಿಗಳಿರ್ಬಹುದು, ಕುಟುಂಬ ಸದಸ್ಯರಿರ್ಬಹುದು, ಪ್ರೀತಿಸಿದಂತಹ ಪ್ರೇಮಿಗಳು ಇರಬಹುದು. ಬಹಳಷ್ಟು ಜನ ಕರೆ ಮಾಡ್ತಾರೆ, ವಿವಾಹ ಆಗಲಿಕ್ಕೆ ನಾನು ಪ್ರೀತಿ ಮಾಡ್ತಾ ಇದ್ವಿ, ಈಗ ಯಾವುದೋ ಒಬ್ಬ ಮೂರನೇ ವ್ಯಕ್ತಿ ನಮ್ಮಿಬ್ಬರ ನಡುವೆ ಪ್ರವೇಶ ಆಗಿರ್ತಾರೆ, ಅಂದರೆ ಹೊಸ ಪರಿಚಯ ಆಗಿರ್ತದೆ, ಅಥವಾ ಹುಡುಗ ಅಥವಾ ಹುಡುಗಿಗೆ ಬೇರೆ ಒಬ್ಬರ ಪರಿಚಯವಾಗಿ ಈಗ ಪ್ರೀತಿಯಿಂದ ದೂರ ಹೋಗಿರ್ತಾರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು. ದಂಪತಿಗಳಲ್ಲಿ ಪತಿ ಅಥವಾ ಪತ್ನಿ ಪರಪುರುಷರ ಅಥವಾ ಪರಸ್ತ್ರೀಯರ ವ್ಯಾಮೋಹದಲ್ಲಿರ್ತಾರೆ. ಕುಟುಂಬದಲ್ಲಿ ಬಹಳಷ್ಟು ಸಮಸ್ಯೆಗಳು ಕಾಣ್ತಾ ಇರ್ತಾರೆ. ಯಾರೇ ನಾನೀಗ ತಿಳಿಸಿದಂತಹ ಸಮಸ್ಯೆಗಳಿರ್ತಕ್ಕಂಥವರು, ಸ್ತ್ರೀಯರು ಪುರುಷರು ಯಾರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಬಹಳ ತ್ವರಿತಗತಿಯಲ್ಲಿ ಫಲವನ್ನು ಕೊಡ್ತಕ್ಕಂತಹ ತಂತ್ರವಿಧಾನ. ಈಗ ನಾವು ಲೆಮನ್ ಲೆಮನ್ ತೆಗೆದುಕೊಳ್ಬೇಕು. ಲೆಮನ್ ಹೇಗಿರಬೇಕು ಅಂದರೆ ಯಾವುದೇ ಮಚ್ಚೆಗಳಿರಬಾರ್ದು. ಲೆಮನ್ನು ತುಂಬ ನೀಟಾಗಿರಬೇಕು. ಎಲೆ ತೆಗೆದುಕೊಳ್ಳುವಾಗಲೂ ಅಷ್ಟೇ ಯಾವುದೇ ರಂಧ್ರಗಳಿಲ್ಲದೆ ನೀಟಾಗಿರ್ತಕ್ಕಂತಹ ಒಂದು ಎಲೆನ ತೆಗೆದುಕೊಳ್ಳಿ. ಲೆಮನ್ ತೆಗೆದುಕೊಂಡು ಏನು ಮಾಡಬೇಕು, ಲೆಮನ್ನ ಒಂದು ಬದಿಯಲ್ಲಿ ಶ್ರೀಂ ಎಂಬ ಬೀಜಾಕ್ಷರವನ್ನು ಬರೀರಿ. ಲೆಮನ್ನ ಒಂದು ಬದಿಯಲ್ಲಿ ಶ್ರೀಂ ಶ್ರೀಂ ಎಂಬ ಬೀಜಾಕ್ಷರವನ್ನು ಮಾರ್ಕರ್ ತೆಗೆದುಕೊಳ್ಳಿ. ಮಾರ್ಕರ್ ಸಹಾಯದಿಂದ ನೀವು ಎಲೆಯ ಮೇಲ್ಭಾಗದಲ್ಲಿ ಮತ್ತು ಲಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಬರೀಲಿಕ್ಕೆ ಅನುಕೂಲ ಆಗುತ್ತೆ. ಶ್ರೀಂ ಎಂಬ ಬೀಜಾಕ್ಷರವನ್ನು ಲೆಮನ್ ಮೇಲೆ ಅಂದರೆ ಲಿಂಬೆಹಣ್ಣಿನ ಮೇಲೆ ಬರೀಬೇಕು. ನಂತರ ಲಿಂಬೆಹಣ್ಣಿನ ಹಿಂಬದಿಯಲ್ಲಿ ಹಿಂಬದಿಗೆ ಬನ್ನಿ. ಹಿಂಬದಿಗೆ ಬಂದುಬಿಟ್ಟು ಏನು ಮಾಡಬೇಕು, ನೀವಿಲ್ಲಿ ಯಾವ ವ್ಯಕ್ತಿಗಾಗಿ ಅಂದರೆ ನಿಮ್ಮ ಪತಿ ಅಥವಾ ಪತ್ನಿ, ನಿಮ್ಮ ಸ್ನೇಹಿತರಿಗೆ ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀರಾ ಆ ವ್ಯಕ್ತಿಯ ಹೆಸರನ್ನು ಈ ರೀತಿ ಲೆಮನ್ನ ಮೇಲ್ಭಾಗದಲ್ಲಿ ಬರೀರಿ ಮೊದಲಿಗೆ. ನಂತರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಬರೀರಿ. ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೀರಿ. ಈ ರೀತಿ ಲಿಂಬೆಹಣ್ಣಿನ ಒಂದು ಸೈಡಲ್ಲಿ ಶ್ರೀಂ ಎಂಬ ಬೀಜಾಕ್ಷರ ಇರಬೇಕು, ಇನ್ನೊಂದು ಬದಿಯಲ್ಲಿ ನೀವು ಬಯಸಿದ ವ್ಯಕ್ತಿಯ ಹೆಸರು, ಪ್ಲಸ್ ಚಿಹ್ನೆ, ಕೆಳಭಾಗದಲ್ಲಿ ನಿಮ್ಮ ಹೆಸರು. ಈಗ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಲಿಕ್ಕೆ ನಾವು ಎಲೆ ಮೇಲೆ ರಚನೆ ಮಾಡಿರ್ತಕ್ಕಂತಹ ಯಂತ್ರ ಏನಿದೆ ಆ ಯಂತ್ರದಲ್ಲಿ ಕುಂಕುಮದಿಂದ ಬೆರೆಸಿದಂತಹ ಅಕ್ಕಿ, ನಮ್ಗೆ ಹೆಚ್ಚಿಗೆ ಅಗತ್ಯ ಇಲ್ಲ, ಸ್ವಲ್ಪ ಮಟ್ಟಿಗೆ ಕುಂಕುಮದಿಂದ ಬೆರೆಸಿದಂತಹ ಅಕ್ಕಿಯನ್ನು ತೆಗೆದುಕೊಳ್ಬೇಕು. ಈ ರೀತಿ ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ, ಶೀಘ್ರವಾಗಿ ಲಾಭ ಕೊಡ್ತಕ್ಕಂತಹ ಉಪಾಯ. ಇಷ್ಟು ಸರಳವಾಗಿದೆ, ಇವುಗಳಿಂದ ಲಾಭವನ್ನು ಪಡೆಯಬಹುದಾ ನೋಡಿ. ಪ್ರಯತ್ನಂ ಸರ್ವಾರ್ಥ ಸಾಧನಂ ನಾನು ಪ್ರತಿ ಬಾರಿಯೂ ಹೇಳ್ತೇನೆ. ಯಾರಾದರೆ ವಿಶ್ವಾಸವನ್ನಿಟ್ಟು ತಂತ್ರವಿಧಾನಗಳಲ್ಲಿ ನಂಬಿಕೆಯನ್ನಿಟ್ಟು ಪ್ರಯತ್ನ ಮಾಡ್ತೀರಿ ನೀವು. ಶಿ ಬಹಳಷ್ಟು ಜನ ನನ್ನ ಒಂದು ಸಲಹೆ, ನಾನು ಹೇಳಿರ್ತಕ್ಕಂತಹ ತಂತ್ರವಿಧಾನಗಳನ್ನು ಉಪಯೋಗಿಸಿಕೊಂಡು ಸಾಕಷ್ಟು ಜನ ಇವತ್ತು ನೆಮ್ಮದಿಯ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಬಹಳಷ್ಟು ಜನ ಕರೆ ಮಾಡಿ ವಿಚಾರಣೆ ಮಾಡಿದ್ದೀರಿ, ಬಹಳಷ್ಟು ಜನ ಕರೆ ಮಾಡಿ ಇದರಿಂದ ಲಾಭ ಪಡೆದಿರ್ತಕ್ಕಂಥವರು ಕೃತಜ್ಞತೆಗಳು ಹೇಳಿದ್ದೀರಾ, ಧನ್ಯವಾದಗಳು. ಬಹಳಷ್ಟು ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಅನೇಕ ರೀತಿಯ ಸಮಸ್ಯೆಗೆ ಸಂಬಂಧಿಸಿದಂತಹ ತಂತ್ರವಿಧಾನಗಳನ್ನು ನಾನು ಈಗಾಗಲೇ ತೋರಿಸಿಕೊಟ್ಟಿದ್ದೇನೆ. ನನ್ನ ಚಾನಲ್ನಲ್ಲಿ ಪ್ಲೇಲಿಸ್ಟ್ ನೋಡೋದ್ರಿಂದ ನಿಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ವಿಡಿಯೋಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಅವುಗಳಲ್ಲಿ ನಿಮಗೆ ಯಾವುದು ಆಚರಣೆ ಮಾಡಲಿಕ್ಕೆ ಅನುಕೂಲ ಇದೆ ಅಂತಹ ತಂತ್ರವಿಧಾನಗಳನ್ನು ಪ್ರಯತ್ನ ಮಾಡ್ತಾ ಬನ್ನಿ. ನೀವು ಮಾಡ್ತಕ್ಕಂತಹ ಪ್ರಯತ್ನಗಳಲ್ಲಿ ಖಂಡಿತವಾಗಿಯೂ ನೀವು ಶುಭ ಫಲವನ್ನು ಪಡಿತೀರಿ. ಈಗ ಯಂತ್ರದ ಮೇಲ್ಭಾಗದಲ್ಲಿ ಕುಂಕುಮದಿಂದ ಬೆರೆಸಿದಂತಹ ಅಕ್ಕಿ, ಹಾಗೆ ನಾವು ಲಿಂಬೆ ಹಣ್ಣನ್ನು ಸಹ ಯಂತ್ರದ ಮೇಲ್ಭಾಗದಲ್ಲಿ ಇಟ್ಟಿದ್ದೇವೆ. ಇದಾದ ಮೇಲೆ ಇದನ್ನು ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. ಸ್ವಲ್ಪ ದಾರವನ್ನು ತೆಗೆದುಕೊಳ್ಳಿ. ದಾರದ ಸಹಾಯದಿಂದ ನಾನೀಗ ತೋರಿಸಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ಸೇರಿಸಿ ಒಂದು ಗಂಟನ್ನು ಹಾಗೆ ಮಾಡಿಕೊಳ್ಬೇಕು. ಈಗ ಈ ಒಂದು ಉಪಾಯವನ್ನು ಯಾವ ದಿನಗಳಲ್ಲಿ ಪ್ರಯತ್ನ ಮಾಡಬೇಕು? ಈ ಒಂದು ಉಪಾಯವನ್ನು ತಾವು ಮಂಗಳವಾರ ಅಥವಾ ಶುಕ್ರವಾರಗಳಂದು ಮಧ್ಯಾಹ್ನ ಮೂರು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಆರು ಗಂಟೆಯ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಅನೇಕರು ಬಹಳ ಕಠಿಣ ಮನಸ್ಸಿಂದ ಇರ್ತಾರೆ. ಇವರಿಗೆ ಅರ್ಥ ಮಾಡಿಸಿಕೊಳ್ಳಲು ನೀವು ಎಷ್ಟೇ ಪ್ರೀತಿಯಿಂದ ನಡೆಸ್ಕೊಂಡ್ರೂ ಸಹ ನಿಮ್ಮ ಪ್ರೀತಿ ಆ ಎದುರು ವ್ಯಕ್ತಿಗೆ ಅರ್ಥವಾಗೋದಿಲ್ಲ. ಅದು ನಿಮ್ಮ ಪ್ರೇಮಿಯಾಗಿರಬಹುದು, ನಿಮ್ಮ ಪತಿಯಾಗಿರಬಹುದು. ಯಾವುದೋ ಒಂದು ವಿಚಾರಗಳನ್ನು ತೆಗೆದುಕೊಳ್ಳೋದು, ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಕಿರಿಕಿರಿ ಆಗೋದು, ನೆಮ್ಮದಿಯೇ ಇಲ್ಲ ಮನೆಯಲ್ಲಿ. ಈ ರೀತಿ ಬಹಳಷ್ಟು ಸಂಖ್ಯೆಯಲ್ಲಿ ಕರೆ ಮಾಡ್ತಾ ಇರ್ತಾರೆ. ತುಂಬ ಸುಲಭವಾಗಿರ್ತಕ್ಕಂಥದ್ದು. ಈಗ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ನಿಮ್ಮ ಜೀವನದಲ್ಲಾಗ್ತಕ್ಕಂತಹ, ನಿಮ್ಮ ಕುಟುಂಬದಲ್ಲಿ ಅಥವಾ ಆ ವ್ಯಕ್ತಿಯಲ್ಲಾಗ್ತಕ್ಕಂತಹ ಬದಲಾವಣೆಯನ್ನು ನೀವು ಸ್ವತಃ ಗಮನಿಸ್ತೀರಿ. ಭಾಳಷ್ಟು ಜನ ಗುರುಗಳೇ, ನಾವು ಬೇರೆ ಬೇರೆ ಜೀವನ ಮಾಡ್ತಾಯಿದ್ದೀವಿ ಅಂದರೆ ಬೇರೆ ಕಡೆ ವಾಸ ಮಾಡ್ತಾ ಇರ್ತೀವಿ. ಪತಿ ಅಥವಾ ಪತ್ನಿಯಿಂದ ದೂರ ಆಗಿಬಿಟ್ಟಿರ್ತಾರೆ, ಪತ್ನಿ ಅಥವಾ ಪತಿಯಿಂದ ದೂರ ಆಗಿಬಿಟ್ಟಿರ್ತಾರೆ, ಪ್ರೇಮಿ ಈಗ ನಿಮ್ಮನ್ನು ಬಿಟ್ಟು ದೂರ ಹೋಗ್ಬಿಟ್ಟಿರ್ತಾರೆ. ದೂರವಾಗಿರತಕ್ಕಂತಹ ವ್ಯಕ್ತಿಗಳನ್ನು ಆಕರ್ಷಣೆ ಮಾಡಿಕೊಳ್ಳೋಕ್ಕೆ ಅದ್ಭುತವಾಗಿರ್ತಕ್ಕಂತಹ ತಂತ್ರವಿಧಾನ ಈ ಒಂದು ಉಪಾಯ ಅಂತ ಹೇಳಬಹುದು. ಈ ಒಂದು ಲಿಂಬೆಹಣ್ಣಲ್ಲಿ ನಾವು ಬರೆದಿರ್ತಕ್ಕಂತಹ ವ್ಯಕ್ತಿಯ ಹೆಸರು, ಯಂತ್ರದಲ್ಲಿ ಬರ್ತಿರ್ತಕ್ಕಂತಹ ವ್ಯಕ್ತಿಯ ಹೆಸರು. ಈ ಒಂದು ಉಪಾಯಕ್ಕೆ ಯಾವುದೇ ಮಂತ್ರವನ್ನು ಜಪಿಸ್ತಕ್ಕಂತಹ ಅಗತ್ಯವೇ ಇಲ್ಲ. ಬಲಗೈನಲ್ಲಿ ಈ ಒಂದು ಗಂಟನ್ನು ಇಟ್ಕೊಳ್ಳಿ. ನಿಮ್ಮ ವ್ಯಕ್ತಿ, ಆ ಯಾವ ವ್ಯಕ್ತಿಯನ್ನಾದರೆ ಈ ಒಂದು ಯಂತ್ರದಲ್ಲಿ ನಾವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ, ಆ ವ್ಯಕ್ತಿಯ ಹೆಸರು ಹೇಳ್ಕೊಳ್ಳಿ, ಆ ವ್ಯಕ್ತಿಯನ್ನು ಮನದಲ್ಲಿ ನೆನೆಸ್ಕೊಳ್ಳಿ, ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥಿಸಿಕೊಂಡು ಇಂತಹ ವ್ಯಕ್ತಿಯು ನನಗೆ ಸದಾ ಅನುಕೂಲಕರವಾಗಿ ನಡೆದುಕೊಳ್ಬೇಕು, ನಮ್ಮಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಬರಬಾರ್ದು, ನಮ್ಮಿಬ್ಬರ ನಡುವೆ ಮೂರನೇ ವ್ಯಕ್ತಿ ಪ್ರವೇಶ, ಒಂದು ವೇಳೆ ನಿಮ್ಮ ಪ್ರೀತಿಯಲ್ಲಿ ಅಥವಾ ನಿಮ್ಮ ದಾಂಪತ್ಯ ಜೀವನದಲ್ಲಿ ಯಾವುದಾದ್ರೂ ಮೂರನೇ ವ್ಯಕ್ತಿ ಪ್ರವೇಶ ಆಗಿದರೆ ಆ ವ್ಯಕ್ತಿ ದೂರವಾಗಬೇಕು. ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಳ್ಳಿ. ಪ್ರೀತಿಸಿದ ಪ್ರೇಮಿಗಳಿರಬಹುದು, ದಂಪತಿಗಳಿರಬಹುದು, ನಿಮ್ಮ ಜೀವನದಲ್ಲಿ ಮೂರನೇ ವ್ಯಕ್ತಿ ಪ್ರವೇಶ ಆಗಿ ಏನು ಹೇಳ್ತಾರೆ, ಈಗ ಪರಸ್ತ್ರೀ ಅಥವಾ ಪರಪುರುಷನ ಸಂಘದಲ್ಲಿರ್ತಕ್ಕಂತಹ ಪತಿ ಇರಬಹುದು, ಪತ್ನಿ ಇರಬಹುದು, ಅವರನ್ನು ಸರಿದಾರಿಗೆ ನಮ್ಮ ಜೀವನದಲ್ಲಿ ಆ ವ್ಯಕ್ತಿನ ಮತ್ತೆ ಬರಮಾಡಿಕೊಂಡು ನಮ್ಮ ಕುಟುಂಬ ಸಂತೋಷಕರವಾಗಿರಬೇಕು. ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಸಂಕಲ್ಪ ಮಾಡಿಕೊಳ್ಳುವಾಗ ಈ ಗಂಟನ್ನು ಬಲಗೈಯಲ್ಲಿ ಇಟ್ಕೊಂಡಿರಿ. ಇದಾದ ನಂತರ, ಸಂಕಲ್ಪವಾದ ನಂತರ ನಿರ್ಜನ ಪ್ರದೇಶಕ್ಕೆ ಈ ಒಂದು ಗಂಟನ್ನು ತೆಗೆದುಕೊಂಡು ಹೋಗಿ ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೊಳ್ಬೇಕು. ಬಹಳಷ್ಟು ಜನ ಗುರುಗಳೇ ನಿರ್ಜನ ಪ್ರದೇಶ, ನಿರ್ಜನ ಪ್ರದೇಶ ಅಂದರೆ ಬಯಲು ಪ್ರದೇಶ, ಅಲ್ಲಿ ಜನಸಂದಣಿ ಇಲ್ಲದೆ ಇರತಕ್ಕಂಥದ್ದು. ಆ ಸ್ಥಳದಲ್ಲಿ ಈ ಒಂದು ಗಂಟನ್ನು ತೆಗೆದುಕೊಂಡು ಹೋಗಬೇಕು. ಹೋಗುವಾಗ ಚಿಕ್ಕದಾಗಿರ್ತಕ್ಕಂಥ ಒಂದು ನೈಫ್ ಅಂದರೆ ಒಂದು ಚಾಕನ್ನು ತೆಗೆದುಕೊಂಡು ಹೋಗಿ ಜೊತೆಯಲ್ಲಿ ನಿರ್ಜನ ಪ್ರದೇಶಕ್ಕೆ ಹೋಗಬೇಕು. ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೊಳ್ಳಿ. ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೊಂಡು ನಾವೀಗ ಸಂಕಲ್ಪ ಮಾಡುವಾಗ ಇದನ್ನು ಏನು ಪ್ಯಾಕ್ ಮಾಡಿದ್ದೇವೆ ದಾರ, ಇವುಗಳನ್ನೆಲ್ಲ ಹೊರಗಡೆ ತೆಗೀರಿ, ಎಲೆ ಎಲ್ಲವೂ. ಹಾಗೆ ಲೆಮನ್ನನ್ನು ಮಾತ್ರ ಕೈಗೆ ತೆಗೆದುಕೊಳ್ಳಿ. ಲೆಮನ್ ತೆಗೆದುಕೊಂಡು ಆ ಒಂದು ನೈಫ್ ಚಾಕಿಂದ ನಾಲ್ಕು ಭಾಗವಾಗಿ ಕತ್ತರಿಸಿ. ಕತ್ತರಿಸಿದಾದಂತಹ ಆ ನಾಲ್ಕು ಲಿಂಬೆಹಣ್ಣಿನ ಹೋಳುಗಳನ್ನು ಪೂರ್ವಕ್ಕೆ ಮುಖ ಮಾಡಿ ನಿಂತು ಮೊದಲನೆಯದಾಗಿ ನಾಲ್ಕು ಹೋಳಲ್ಲಿ ಒಂದು ಹೋಳನ್ನು ಪೂರ್ವ ದಿಕ್ಕಿಗೆ ಎಸೆಯಿರಿ. ನಂತರ ನಿಮ್ಮ ಹಿಂಬದಿಗೆ ಅಂದರೆ ಪಶ್ಚಿಮ ದಿಕ್ಕಕ್ಕೆ, ನಂತರ ಎಡಬದಿಗೆ ಒಂದು, ನಂತರ ಬಲಬದಿಗೊಂದು, ಈ ರೀತಿ ನಾಲ್ಕು ಹೋಳುಗಳನ್ನು ಹಾಕಿ ಆ ಸ್ಥಳದಲ್ಲಿಯೂ ಸಹ ಈ ಒಂದು ನಾಲ್ಕು ಹೋಳುಗಳನ್ನು ನಾಲ್ಕು ದಿಕ್ಕುಗಳಿಗೆ ಹಾಕುವಾಗೂ ಸಹ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಾನು ಆಗಲೇ ಹೇಳಿದಾಗೆ ನೀವು ಆ ವ್ಯಕ್ತಿಯ ಹೆಸರನ್ನು ಹೇಳಿಕೊಂಡು ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು, ಇಂತಹ ವ್ಯಕ್ತಿ ಶಾಶ್ವತವಾಗಿ ನನ್ನೊಂದಿಗಿರಬೇಕು, ನನಗೆ ಅನುಕೂಲಕರವಾಗಿ ನಡೆದುಕೊಳ್ಬೇಕು, ನಮ್ಮಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಬರಬಾರ್ದು, ಈ ರೀತಿ ನಿಮ್ಮ ಸಮಸ್ಯೆಗಳೆಲ್ಲ ಹೇಳಿಕೊಂಡು ಆ ಸ್ಥಳದಿಂದ ಹೊರಗಡೆ ಬನ್ನಿ. ಮಂಗಳವಾರ ಅಥವಾ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಆರು ಗಂಟೆಯ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮಾಡಿದ ಕೂಡಲೇ ಈ ಒಂದು ಲಿಂಬೆ ಹಣ್ಣನ್ನು ನಾವು ನಿರ್ಜನ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ನಾಲ್ಕು ಹೋಳುಗಳನ್ನಾಗಿ ಕತ್ತರಿಸಿ ನಾಲ್ಕು ದಿಕ್ಕಿಗೂ ಒಂದೊಂದು ಭಾಗಗಳಂತೆ ಎಸೆದು ಬರಬೇಕು. ಒಂದು ವೇಳೆ ಮೂರರಿಂದ ಆರು ಗಂಟೆಯಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ಆ ತಕ್ಷಣಕ್ಕೆ ಮನೆಯಿಂದ ಹೊರ ಹೋಗಲು ಸಾಧ್ಯವಾಗದಿದ್ದಲ್ಲಿ ಆ ದಿನ ರಾತ್ರಿ ಹನ್ನೆರಡು ಗಂಟೆಯ ಒಳಗಾಗಿ, ಈ ತಂತ್ರ ಮಾಡಿದ ದಿನದಂದು ರಾತ್ರಿ ಹನ್ನೆರಡು ಗಂಟೆಯ ಒಳಗಾಗಿ ಈ ಒಂದು ಲಿಂಬೆಹಣ್ಣನ್ನು ನಿರ್ಜನ ಪ್ರದೇಶದಲ್ಲಿ ಹಾಕಿಬಿಟ್ಟು ಬರಬೇಕಾಗಿ. ಬಹಳ ಶಕ್ತಿಯುತವಾಗಿರ್ತಕ್ಕಂತಹ ಯಂತ್ರ ರಚನೆ ನಾವು ಈ ಒಂದು ವಿಳೆದಲ್ಲಿ ಬರೆದಿದ್ದೇವೆ. ನೋಡಲಿಕ್ಕೆ ಬಹಳ ಸರಳವಾಗಿದ್ದರೂ ಸಹ ಶಕ್ತಿಯುತವಾದದ್ದು, ಹಾಗೆ ಶೀಘ್ರವಾಗಿ ಫಲ ಕೊಡ್ತಕ್ಕಂಥದ್ದು. ಬಹಳಷ್ಟು ಜನ ಗುರುಗಳೇ, ನಾನು ಸಾಕಷ್ಟು ತಂತ್ರವಿಧಾನಗಳನ್ನು ಮಾಡಿದ್ದೇನೆ. ಇನ್ನು ಕೆಲವರು ನಾನು ಮಂಗಳವಾರ ಅಥವಾ ಶುಕ್ರವಾರಗಳಂದು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ, ನಾನು ಈ ಒಂದು ತಂತ್ರವಿಧಾನಗಳು ಏನು ಹೇಳ್ತೇವೆ ಅದನ್ನು ಅದಕ್ಕೆ ಸಂಬಂಧಿಸಿದ ವಿಧಿವಿಧಾನಗಳನ್ನೇ ಅನುಸರಿಸಬೇಕು. ಆ ದಿನಗಳಲ್ಲಿ ಆ ಸಮಯದಲ್ಲೇ ಪ್ರಯತ್ನ ಮಾಡಬೇಕೇ ವಿನಃ ಯಾವುದನ್ನು ಸಹ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಳಬಾರದು. ಯಾರಾದರೆ ಪರಿಪೂರ್ಣವಾದ ನಂಬಿಕೆಯಿಂದ ತಂತ್ರಗಳನ್ನು ಬಳಸಿಕೊಳ್ತಾರೆ ಅವರಿಗೆ ಶೀಘ್ರವಾಗಿ ಲಾಭ ಪಡೆಯೋದ್ರಲ್ಲಿ ಸಂಶಯನೇ ಇರೋದಿಲ್ಲ. ತಾಯಿ ಭವಾನಿ ದೇವಿ ಸದಾ ನಿಮ್ಮೊಂದಿಗಿದ್ದು ನಿಮ್ಮ ಈ ಕಾರ್ಯದಲ್ಲಿ ಬೇಗನೆ ನಿಮಗೆ ಫಲವನ್ನು ಪ್ರಸಾದಿಸಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಲ್ಲಿ ಯಾರಾದರೂ ಈ ರೀತಿ ಸಮಸ್ಯೆಗಳಿದ್ದವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.